ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ವೈಕುಂಠ ಏಕಾದಶಿ. ಸೊ ಬೆಳಗ್ಗೆನೇ ನಾನು ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಯಾವ ರೀತಿ ಪೂಜೆ ಮಾಡಿದ್ದೀನಿ ಮತ್ತು ದೇವಸ್ಥಾನಕ್ಕೆ ಯಾವ ರೀತಿ ಹೋಗಿದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿ ಬಂದಿದ್ದು ತುಂಬ ಅಂದರೆ ಮುಕ್ಕೋಟಿ ಏಕಾದಶಿಗೆ ಸಮ ಆಗಿರುತ್ತೆ ಅದು. ನಾವು ಏನೇ ಪಾಪ ಕರ್ಮಗಳು ಮಾಡಿದರೂ ಈ ದಿನ ನಾವು ಒಂದು ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ, ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ತುಂಬ ಪ್ರತಿಫಲ ನಮಗೆ ಸಿಗುತ್ತೆ ಅಂತ ನಂಬಿಕೆ ಇದೆ. ಸೊ ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ದು ಹೊರಾಂಗಣ ಅಂದರೆ ಈಚೆಗಡೆ ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ, ನೀಟಾಗೆಲ್ಲ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ರಾತ್ರಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದು ನಾನು ಫ್ರೆಶಪ್ ಆಗಿ ಸೊ ಹೊರಗಡೆ ಎಲ್ಲ ರಂಗೋಲಿ ಇಟ್ಟಿದ್ದೆ. ಹೊರಗಡೆ ರಂಗೋಲಿ ಯಾವ ರೀತಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆಮೇಲೆ ರಾಯರಿಗೆ ಹೂವು ಎಲ್ಲ ಇಟ್ಟು ಸೊ ದೇವ್ರ ಮನೇಲೆಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ, ಖಾರ ಅವಲಕ್ಕಿ ಮಾಡೋಣ ಅಂತ ಅದನ್ನು ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಪೂಜೆ ದೀಪ ಹಚ್ಚಿದ್ದೀನಿ, ಹೂವು ಎಲ್ಲ ಇಟ್ಟು ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಇವತ್ತಿನ ರೊಟೀನ್ ಯಾವ ರೀತಿ ಮಾಡಿದ್ದೀನಿ ಅಂತ ವ್ಲಾಗಲ್ಲಿ ಹಾಕಿದ್ದೀನಿ. ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋದನ್ನು ನಾನು ತಿರುಮಲಗಿರಿಲಿ ಎಷ್ಟು ಜನ ಇದ್ದಾರೆ, ಹೇಗಾಯಿತು ದರ್ಶನ, ಅದನ್ನೆಲ್ಲ ನಾನು ತೋರಿಸ್ತೀನಿ. ಧೂಪ ಹಾಕೋದಕ್ಕೆ ಕೆಲವರು ತೆಂಗಿನಕಾಯಿ ಚಿಪ್ಪನ್ನ ಯೂಸ್ ಮಾಡ್ತಾರೆ. ಸೊ ಅದ್ರ ಬದಲು ಇದನ್ನು ಯೂಸ್ ಮಾಡಬೇಕು. ಸಂಯುಕ್ತ ಅಂತ ಇದ್ರ ಹೆಸರು. ಎಲ್ಲ ಗಂದಿಗೆ ಅಂಗಡಿಲೂ ಸಿಗುತ್ತೆ ಸಿಗುತ್ತೆ. ಸಂಯುಕ್ತ ಕೊಡಿ ಅಂದರೆ ಕೊಡ್ತಾರೆ. ಸೊ ಅದನ್ನು ನಾನು ತುಪ್ಪದ ಬತ್ತಿಯಿಂದ ಹಚ್ಚಿ ಕೆಂಡ ಮಾಡ್ಕೊತಾ ಇದ್ದೀನಿ. ಇದರಿಂದ ನಾವು ಕೆಂಡ ಈ ಥರ ಮಾಡಿಕೊಂಡು ಧೂಪ ಹಾಕೋದ್ರಿಂದ ತುಂಬ ಒಳ್ಳೆಯದು. ತೆಂಗಿನಕಾಯಿ ಚಿಪ್ಪನ್ನ ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈಗ ಬತ್ತಿ ಅಂಟಿದೆ. ಬತ್ತಿ ಅಂಟಿದ ಮೇಲೆ ಒಂದೊಂದೇ ಕಡ್ಡಿನ ನಾನು ಸಂಯುಕ್ತನ ತಂದು ನಮ್ಮ ಮನೆಯವರು ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟಾಣಿಗೆ ಕಟ್ ಮಾಡಿದ್ದಾರೆ. ಸೊ ಈ ರೀತಿ ನಾನು ಅಂಟಿಸ್ಕೊಂಡು ಕೆಂಡ ಮಾಡ್ಕೊತೀನಿ. ಈಗ ದೇವ್ರಿಗೆ ಪೂಜೆ ಮಾಡ್ಕೊಂಡು ಬರೋಣ. ಈಗ ಇದು ಅಂಟಿದೆ.
ಪೂರ್ಣಮೇವಾವಶಿಷ್ಯತೆ. ಹರಿ ಓಂ.
ನೋಡಿದ್ರಲ್ಲ, ನನ್ನ ಮಗನೂ ನಮಸ್ಕಾರ ಹಾಕಿ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದಾನೆ. ಅವನು ಬೆಳಗ್ಗೆನೇ ಬೇಗ ಕರ್ಕೊಂಡು ಹೋಗಿ ದೇವ್ರಿಗೆ ನಮಸ್ಕಾರ ಹಾಕೋಣ, ಜನ ಇರೋದಿಲ್ಲ ಅಂದ್ಕೊಂಡು ಇದ್ದರೆ ಏನಪ್ಪ ಮಾಡೋದು, ಹೊರಗಡೆನೇ ನಮಸ್ಕಾರ ಮಾಡಿ ಆಮೇಲೆ ಸಂಜೆ ಹೋಗೋಣ ಅಂತ ಡಿಸೈಡ್ ಆಗಿದೆ. ಬಟ್ ಜನ ಇರಲಿಲ್ಲ ದೇವಸ್ಥಾನದಲ್ಲಿ, ಅದು ನನ್ನ ಪುಣ್ಯನೇ ಅಂತ ಹೇಳಬೇಕು. ಸೊ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ದೇವರ ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ, ಖಾರದ ಅವಲಕ್ಕಿ, ಬೆಲ್ಲ ಬೆಲ್ಲದಚ್ಚಿ ಇಟ್ಟು ದೇವ್ರಿಗೆ ನೈವೇದ್ಯಕ್ಕಿಟ್ಟೆ. ಸೊ ನೈವೇದ್ಯ ಎಲ್ಲ ಆಗಿ ಪೂಜೆ ಎಲ್ಲ ಆದಮೇಲೆ ನಾವೀಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ, ನಾನು, ತೇಜು.
ದೇವಸ್ಥಾನಕ್ಕೆ ಹೊರಡೋಣ ಅಂತ ನಾನು ತೇಜ್ ರೆಡಿ ಆದ್ವಿ. ಬನ್ನಿ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಹಾಂ, ದೇವಸ್ಥಾನಕ್ಕೆ ಹೊರಟ್ವಿ. ಸೊ ರಂಗೋಲಿ ಯಾವ ರೀತಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾವು ಮನೆ ಹತ್ರನೇ ಇರೋ ದೇವಸ್ಥಾನ ಇದು, ಆಂಜನೇಯನ ದೇವಸ್ಥಾನ. ಸೊ ಈ ರೀತಿ ಸಿದ್ಧತೆಯಾಗಿ ಡೆಕೋರೇಟಿವ್ ಆಗಿ ನಿಂತಿದ್ದಾರೆ ದೇವಸ್ಥಾನದಲ್ಲಿ. ಸೊ ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಡೆಕೋರೇಷನ್ ಮಾಡ್ತಾರೆ ಪ್ರತಿ ಹಬ್ಬಕ್ಕೂ ಸಹ. ನಾವು ಹಾಗೆ ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ದೀವಿ, ನೀವು ಹಾಗೆ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ನೋಡಿದ್ರಲ್ಲ ನಮ್ಮ ದೇವಸ್ಥಾನ ಯಾವ ರೀತಿ ಇದೆ ಅಂತ. ಗಣೇಶ, ಶಿವ, ಲಕ್ಷ್ಮಿ ಅಂದರೆ ರಾಜೇಶ್ವರಿ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಇಷ್ಟು ಇಲ್ಲಿದೆ. ನವಗ್ರಹ ಕಲ್ಲು ಇದು ಇಷ್ಟಿದೆ. ಸೊ ಎಲ್ಲ ನಮಸ್ಕಾರ ಮಾಡಿಕೊಂಡು ವೈಕುಂಠ ದ್ವಾರಗೆ ನಮಸ್ಕಾರ ಮಾಡ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಬೆಳಗ್ಗೆ ಎದ್ದು ವೈಕುಂಠ ಏಕಾದಶಿ ದಿನ ಸೊ ಎಂಟು ಗಂಟೆವರೆಗೂ ನಂದು ಈ ರೊಟೀನ್ ಯಾವ ರೀತಿ ಇದೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.